ಯಜಮಾನನ ಅಬ್ಬರ ಶುರುವಾಗಿ ಈಗಾಗಲೇ ಹೌಸ್ಫುಲ್ ಪ್ರದರ್ಶನವನ್ನ ಕಾಣ್ತಾ ಇದೆ. ಪ್ರಪಂಚದಾದ್ಯಂತ ಪ್ರೇಕ್ಷಕರ ಮನೆಗೆದ್ದಿದ್ದಾರೆ ಡಿ ಬಾಸ್ ರವರು. ಹೌದು, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂದ್ರೆ ಸಾಕು, ಪ್ರೀತಿ ಮಾಡೋರು ತುಂಬಾ ಜನ ಸಿಗ್ತಾರೆ. ದರ್ಶನ್ ರವರು ಅಭಿಮಾನಿಗಳನ್ನ ಮನೆ ದೇವರೆಂದು ಹೇಳ್ತಾರೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಯಜಮಾನ ಸಿನಿಮಾ ರಿಲೀಸ್ ಆಗೋಯ್ತು. ಕುರುಕ್ಷೇತ್ರ ಸಿನಿಮಾ ರಿಲೀಸ್ಗೆ ರೆಡಿಯಾಗಿ ನಿಂತಿದೆ. ಹಾಗೂ ಒಡೆಯ ಸಿನಿಮಾದ ಚಿತ್ರೀಕರಣ ಕೂಡ ಮುಗಿದಿದ್ದು ಸದ್ಯಕ್ಕೆ ಡಬ್ಬಿಂಗ್ ಕೆಲಸ ಶುರುವಾಗಿದೆ. ಈ ಎಲ್ಲದರ ಮಧ್ಯ ಡಿ ಬಾಸ್ ರವರು ಗಡ್ಡವನ್ನ ಬಿಡ್ತಿದ್ದಾರೆ. ಯಾಕೆ ಅಂತ ಗೊತ್ತಾದ್ರೆ ಖಂಡಿತವಾಗ್ಲೂ ಶಾಕ್ ಆಗ್ತೀರಾ ಹಾಗೂ ಖುಷಿ ಪಡ್ತೀರಾ. ಹೌದು, ಡಿ ಬಾಸ್ ರವರ ರಾಬರ್ಟ್ ಸಿನಿಮಾಗಾಗಿ ಗಡ್ಡವನ್ನ ಬಿಡ್ತಿದ್ದಾರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು. ಹಾಗೂ ರಾಬರ್ಟ್ ಸಿನಿಮಾದ ಶೂಟಿಂಗ್ ಕೂಡ ಶುರುವಾಗ್ತಾ ಇದೆ. ರಾಬರ್ಟ್ ಸಿನಿಮಾಗಾಗಿಯೇ ಡಿ ಬಾಸ್ ರವರು ಪೂರ್ತಿ ಗಡ್ಡವನ್ನ ಬಿಡ್ತಿದ್ದಾರೆ. ಒಂದು ಹೊಸ ಲುಕ್ ನಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಡಿ ಬಾಸ್ ರವರ ರಾಬರ್ಟ್ ಚಾಪ್ಟರ್ ಒನ್ ಸಿನಿಮಾ ಬಹುತೇಕ ಕೆಜಿಎಫ್ ಸಿನಿಮಾಗಿಂತ ಇನ್ನೂ ಚೆನ್ನಾಗಿ ಮೂಡಿ ಬರುತ್ತೆ ಎಂಬುದು ಅಭಿಮಾನಿಗಳ ಮಾತಾಗಿದೆ. ರಾಬರ್ಟ್ ಚಾಪ್ಟರ್ ಒನ್ ಸಿನಿಮಾದಲ್ಲಿ ಡಿ ಬಾಸ್ ರವರ ಲುಕ್ ಹಾಗೂ ಕದರ್ ಸಖತ್ತಾಗಿಯೇ ಇರುತ್ತೆ. ಈಗಾಗಲೇ ರಾಬರ್ಟ್ ಸಿನಿಮಾದ ಒಂದು ಪೋಸ್ಟರ್ ಕೂಡ ರಿಲೀಸ್ ಆಗಿದೆ. ರಾಬರ್ಟ್ ಸಿನಿಮಾದಲ್ಲಿ ಡಿ ಬಾಸ್ ಪಕ್ಕಾ ಮಾಸ್ ಲುಕ್ ನಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಆದ್ರೂ ಡಿ ಬಾಸ್ ರವರು ಗಡ್ಡ ಬಿಟ್ಟು ಮಾಸ್ ಲುಕ್ ನಲ್ಲಿ ಹೇಗೆ ಕಾಣಿಸ್ತಾರೆ ಅಂತ ನೋಡ್ಬೇಕು ಅಂದ್ರೆ ಫಸ್ಟ್ ಲುಕ್ ರಿಲೀಸ್ ಆಗೋವರೆಗೂ ಕಾಯಲೇಬೇಕು. ಹಾಗೂ ರಾಬರ್ಟ್ ಸಿನಿಮಾ ಎಂಟು ಭಾಷೆಗಳಲ್ಲಿ ರಿಲೀಸ್ ಆಗುತ್ತೆ. ಯಾರ್ಯಾರು ರಾಬರ್ಟ್ ಸಿನಿಮಾಗಾಗಿ ಕಾಯ್ತಾ ಇದ್ದೀರಾ ತಪ್ಪದೇ ಡಿ ಬಾಸ್ ಅಂತ ಕಮೆಂಟ್ ಮಾಡಿ. ಹಾಗೂ ಪಕ್ಕ ನೀವೇನಾದ್ರೂ ದಚ್ಚು ಫ್ಯಾನ್ ಆಗಿದ್ರೆ ಮಿಸ್ ಮಾಡದೆ ಈ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ. ಇನ್ನಷ್ಟು ಡಿ ಬಾಸ್ ಸಿನಿಮಾಗಳ ಅಪ್ಡೇಟ್ಗಳಿಗಾಗಿ ತಪ್ಪದೆ ನಮ್ಮ One Time Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋ ನಿಮಗೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಧನ್ಯವಾದಗಳು.